ಅವ್ರ ಕೈ ಮೇಲಿದೆ ನೋಡಿ, ನಾವೇ ಮಾಡಿರೋದು.
ಕಾನ್ಸೆಪ್ಟ್. ಹಾಂ. ಹ್ಞೂ, ಶಿವ.
ತೆಗಿ ತೆಗಿ.
ಪ್ರೈಸ್ ಬಂದಿದೆಯಾ?
ಹಾಂ,
ಏನು ಸರ್ ಇದು? ಶಿವ ಮತ್ತು ಗಂಗೆನಾ?
ಇದು ಕಾಳಿ, ಮಹಿಷಾಸುರ ಮತ್ತು ಶಿವ.
ಹಾಂ ಹಾಂ ಇದು ಮಾಡಿದ್ರಿ. ಇದು ಎಲ್ಲಿ ಕಾಂಪಿ ಹಾಂ
ಹಾಂ, ಇದು ಕಾಳಿ, ಇದು ಮಹಿಷಾಸುರ, ಇದು ಶಿವ. ಇದು ಕಂಪ್ಲೀಟ್ ಸ್ಲೀವ್ ಮಾಡಿರೋದು.
ಎಷ್ಟು ಟೈಮ್ ಬೇಕಾಗುತ್ತೆ ಇಷ್ಟು ಮಾಡಲಿಕ್ಕೆ?
ಇದು ತ್ರೀ ಡೇಸ್ ತೊಗೊಂಡಿರೋದು ಸರ್.
ತ್ರೀ ಡೇಸ್ ತೊಗೊಂಡಿದ್ರೆ ಇದು. ಹಾಂ ಹಾಂ ಫುಲ್ಲು ಟೆಂಪಲೇ ಕ್ರಿಯೇಟ್ ಮಾಡಿಬಿಟ್ಟಿದ್ರಿ ನೀವು.
ಹ್ಞೂ
ಇದು ಕಾಂಪಿಟೇಷನಲ್ಲಿ ಇತ್ತಾ ಇದು?
ಹಾಂ ಹೌದು ಸರ್, ಇದಕ್ಕೆ ಫಸ್ಟ್ ಪ್ಲೇಸ್ ಬಂತು ನಮಗೆ ಈ ಕ್ಯಾಟಗರಿ, ಅಂದರೆ ಲೇಡಿ ಕ್ಯಾಟಗರಿಲಿ, ವುಮೆನ್ ಆರ್ಟಿಸ್ಟ್ ಕ್ಯಾಟಗರಿಲಿ ಫಸ್ಟ್ ಪ್ಲೇಸ್ ಬಂತು.
ಎಲ್ಲಿ ಇದು? ಹಾಂ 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 ಫಸ್ಟ್ ಪ್ರೈಸ್ ಬಂತು. ಹಾಂ, ಇದು
ಎಲ್ಲಿ ಹೋಗಿ ಮಾಡಿಸ್ತಾ ಇದ್ದಾರೆ, ಯಾವ ರೀತಿ ಮಾಡಿಸ್ತಾ ಇದ್ದಾರೆ, ಎಷ್ಟು ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಇದ್ದಾರೆ, ಅವರು ಈ ಫೀಲ್ಡ್ ಬಗ್ಗೆ ಏನು
ಇದೇನು ಕಾನ್ಸೆಪ್ಟ್ ಸರ್?
ಅದು ಬೇರೆ,
ತಿಳ್ಕೊಂಡಿದ್ದಾರೆ, ಏನು ನಾಲೆಜ್ ಇದೆ, ಅದ್ರ ಮೇಲೆ
ಅದು ಟೆಂಪ್ರರಿ ಟ್ಯಾಟೂ.
ಟ್ರೈನಿಂಗ್ ಇದೆ ಇದಕ್ಕೆ?
ಇವಾಗ ಟೆಂಪ್ರರಿ ಎಲ್ಲ ಎಂಥ ಕಡೆ ಇರುತ್ತೆ ಅಂದರೆ ವಂಡರ್ಲಾ ಆ ಥರ ಎಲ್ಲೋ ಎಂಜಾಯ್ ಮಾಡಕ್ ಹೋಗಿರ್ತಾರಲ್ಲ, ಅಲ್ಲಿ ಹಾಕ್ಸ್ಕೊಂಡ್ ಬರೋದು.
ಟ್ರೈನಿಂಗ್ ಕೊಡ್ತೀರಾ? ಹಾಂ ಹಾಂ ಯಾರು ಬೇಕಾದ್ರೂ ಟ್ರೈನಿಂಗ್ ಕೊಡ್ತಾರೆ.
ಬೇಸಿಕ್ ಟ್ರೈನಿಂಗ್ ತ್ರೀ ಗಳಲ್ಲಿ ಯಾರು ಬೇಕಾದ್ರೂ ತಗೋಬೋದು ಟ್ರೈನಿಂಗ್.
ಏನು ಚಾರ್ಜ್ ಮಾಡ್ತೀರಾ ಟ್ರೈನಿಂಗ್? ಏನು ಚಾರ್ಜ್ ಮಾಡ್ತೀರಾ?
ಟ್ಯಾಟೂ ದುನಿಯಾ ಇದು ಒಂದು ಹೊಸ ಜಗತ್ತಿದೆ ಈಗ.
ಫಾರ್ಟಿ ತೌಸಂಡ್.
ಹಾಂ, ಯಾವ ಅಂದರೆ ಅದಕ್ಕೇನು ಮಿನಿಮಮ್ ಕ್ವಾಲಿಫಿಕೇಷನ್ ಬೇಕಾ ಟ್ರೈನಿಂಗ್ ಮಾಡೋಕ್ಕೆ ಅವ್ರಿಗೆ?
ಇಲ್ಲ, ಮಿನಿಮಮ್ ಏಜಾ ಇಲ್ಲ ಏನು
ಇದೇನು ಕಾನ್ಸೆಪ್ಟ್ ಸರ್? ಅಲ್ಲ, ಕ್ವಾಲಿಫಿಕೇಷನ್ ಏನು ಸ್ಟಡಿ ಮಾಡಿರೋದು?
ಅದು ಬೇರೆ,
ಏನಿಲ್ಲ, ಇದು ಆರ್ಟ್ ಬೇಸ್ ಇರೋದ್ರಿಂದ, ಆರ್ಟ್ ಇರೋದ್ರಿಂದ ಇದು ಯಾವುದೇ ಕ್ವಾಲಿಫಿಕೇಶನ್ ಅವಶ್ಯಕತೆ
ಅದು ಟೆಂಪ್ರರಿ. ಇವಾಗ ಟೆಂಪ್ರರಿ ಎಲ್ಲ ಎಂಥ ಕಡೆ ಇರುತ್ತೆ ಅಂದರೆ ವಂಡರ್ಲಾ ಆ
ಅದೇ ಕೆಲವ್ರಿಗೆ ಸ್ಟೋರಿ ಇರಬೇಕು, ಆ ಥರ.
ಆ ರೀತಿ.
ಥರ ಎಲ್ಲೋ ಎಂಜಾಯ್ ಮಾಡಕ್ಕೆ ಹೋಗಿರ್ತಾರಲ್ಲ,
ತಮ್ಮದು ಕ್ವಾಲಿಫಿಕೇಷನ್ ಏನು?
ಹಾಂ,
ಅಲ್ಲಿ ಹಾಕ್ಸ್ಕೊಂಡ್ ಬರೋದು ಆ ಥರ ಪ್ಲೇಸಸ್ಗಳಲ್ಲಿ.
ಸರ್, ನಾನು I T I ಮಾಡಿದ್ದು ಬಾಷಲ್ಲಿ. ಹಾಂ, ಬಾಷಲ್ಲಿ I T I ಮಾಡಿ.
ಟ್ಯಾಟೂ ದುನಿಯಾ ಇದು ಒಂದು ಹೊಸ ಜಗತ್ತಿದೆ ಈಗ.
ಹಾಂ, mechanical field to art field total.
ಹಾಂ, ನಿಮ್ಮ ಮನೆಯಿಂದ ಸಪೋರ್ಟ್ ಮಾಡ್ರಿ ಇದೆಲ್ಲ ಮಾಡ್ತಾ ಇದ್ದಾರೆ?
ಸ್ಟಾರ್ಟಿಂಗಲ್ಲಿ ಇರಲಿಲ್ಲ, ಆಮೇಲೆ ಚೆನ್ನಾಗಿ ಬೆಳವಣಿಗೆ ನೋಡಿ Reference by becoming an original character.
ಹೌದಾ? success rate ನೋಡಿ ಅವ್ರದ್ದು ಫಸ್ಟ್ ಅವ್ರಿಗೂ ಇದು ಹೊಸ್ತು ಫೀಲ್ಡು, ಏನಪ್ಪ ಅನ್ನೋ ಥರ ರಿಸ್ಕ್ ಇದೆ.
ಹೌದು, ಅಂದರೆ ಅವ್ರದ್ದೇ ಆದ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡ್ಕೋತಾರೆ ಅಂತ.
ಅವ್ರು ಯಾರನ್ನೂ ಫಾಲೋ ಈಗ ಅಂದರೆ ಬೆಂಗಳೂರು ಬೇರೆ ಕಡೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರಿ ನೀವು, ಮಾಡ್ತಾರೆ ಒಂದು ಹಂತ ಹಂತವಾಗಿ ನಿಮ್ಮದು ಬ್ರ್ಯಾಂಚಸ್ ಎಲ್ಲ ಮಾಡ್ಬೇಕಂತ.
ಹಾಂ, ಹೌದು ಸರ್, ಹೌದು ಹೌದು.
ಎಷ್ಟು ಈಗ ಈ ಟ್ವೆಂಟಿ ಫೈವ್ ಸ್ಟುಡಿಯೋ
ಅಷ್ಟಕ್ಕೆ ಸಾಕು. ಇದೆ ಅವ್ರಿಗೆ ಎಷ್ಟು ಎಷ್ಟು ಬ್ರ್ಯಾಂಡ್ ಲೆವೆಲಲ್ಲಿ ಅವ್ರು ರೀಚ್ ಆಗಿದ್ದಾರೆ ಜನಕ್ಕೆ, ಇದ್ರ ಮೇಲೆ ಆರ್ಟಿಸ್ಟ್ ಡಿಪೆಂಡ್ ಆಗ್ತಾರೆ. ಯಾಕಂದರೆ ಎಷ್ಟು ವಾಕಿನ್ ಇದೆಯೋ ಅಷ್ಟು ಆರ್ಟಿಸ್ಟ್ ಬೇಕಾಗುತ್ತೆ. ಆ ರೀತಿ.
ರಿಪೀಟ್ ಬರ್ತಾರೆ.
ಹಾಂ, ರಿಪೀಟೆಡ್ ಕಸ್ಟಮರ್ಸ್ ಇರ್ತಾರೆ ಆ್ಯಂಡ್ ಅವರು ರೆಫರೆನ್ಸ್ ಕಸ್ಟಮರ್ಸ್ ಇರ್ತಾರೆ. ಒಬ್ರು ಹಾಕ್ಸಿದವರು ಇನ್ನೊಬ್ರಿಗೆ ರೆಫರ್ ಮಾಡ್ತಾರೆ, ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಪ್ರೈಸ್ ವೈಸ್ ಎಲ್ಲ ಚೆನ್ನಾಗಿದೆ, ಹೈಜೀನ್ ಬೇಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳೋರು.
ಏನು ನಿಮ್ಮ ಸ್ಟುಡಿಯೋ ಹೆಸರೇನಿದೆ?
ರಾಸ್ಕಲಿಂಗ್ ಟ್ಯಾಟೂಸ್.
ರಾಸ್ಕಲ್.
ಹಾಂ, ರಾಸ್ಕಲ್.
ಏನದು ಅರ್ಥ?
ರಾಸ್ಕಲ್ ಅಂತಂದರೆ one who is very different, ಯಾರ ಮಾತು ಕೇಳದೆ ಇರೋನು ರಾಸ್ಕಲ್ ಅಂತ.
ಓ, ರಾಸ್ಕಲ್ ಅಂತ.
ಹಾಂ, ಲೇಸರ್ ಲೇಸರ್ ಎಕ್ವಿಪ್ಮೆಂಟ್ ಇರುತ್ತೆ.
ಹಾಂ ಹಾಂ,
ಅದರಲ್ಲಿ ಪರ್ಸ್ ಇಷ್ಟು ಸೆಷನ್ ಅಂದರೆ ಟ್ಯಾಟೂ ಹೇಗೆ ಸ್ಕಿನ್ನಲ್ಲಿ ಇದೆ, ಎಷ್ಟು ಡೆಪ್ತಲ್ಲಿ ಹೋಗಿದೆ, ಯಾವ ಕೈಂಡ್ ಆಫ್ ಇಂಕ್ ಯೂಸ್ ಮಾಡಿದ್ದಾರೆ, ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಅದೆಲ್ಲ ನೋಡಿ ನಮ್ಮ ನಮ್ಮ ಹತ್ರ ಯಾವ ಥರ ಎಕ್ವಿಪ್ಮೆಂಟ್ ಇರುತ್ತೆ, ಅದು ಎಷ್ಟು ಸೆಷನ್ಸ್ ತಗೊಳುತ್ತೆ ಕಂಪ್ಲೀಟಾಗಿ ರಿಮೂವ್ ಆಗೋದಕ್ಕೆ, ಆ ಸೆಷನ್ಸ್ ಮೇಲೇ ಡಿಪೆಂಡ್ ಆಗಿ ರಿಮೂವ್.
ನೀವು ರಿಮೂವ್ ಮಾಡ್ತೀರಲ್ಲ, ಎಷ್ಟು ಅದೇ ಕಾಸ್ಟ್ಲಿನಾ?
ಹಾಂ, ನಾವು ಮಾಡ್ತೀವಿ ಸರ್,
ರಿಮೂವ್ ಮಾಡೋದೇ ಕಾಸ್ಟ್ಲಿ ಆಗುತ್ತೆ.
ರಿಮೂವ್ ಮಾಡೋದೇ ಕಷ್ಟ.
ಟ್ಯಾಟೂ ಹಾಕೋಕ್ಕಿಂತ ಟ್ಯಾಟೂ ರಿಮೂವ್ ಮಾಡೋದೇ ಕಾಸ್ಟ್ಲಿ.
ಹೌದು ಹೌದು,
ಹಾಂ, ಅಂದರೆ ಒಂದು ಸೆಷನಲ್ಲಿ ಆಗಲ್ಲ ಅದು.
ಒಂದು ಸೆಷನ್, ಮಲ್ಟಿಪಲ್ ಸೆಷನ್ಸ್ ಇದ್ದೇ ಇರುತ್ತೆ.
ಏನು ಡೆಪ್ತ್ ಹೋಗಿದೆ ಅದು ಅನ್ನೋದು ಸಂಪೂರ್ಣ ರಿಮೂವ್ ಆಗುತ್ತೆ ಅದು.
ಹೌದು, ಏನು ಡೆಪ್ತ್ ಹೋಗಿದೆ, ಯಾವ ಥರ ಇಂಕ್ ಯೂಸ್ ಮಾಡಿದ್ದಾರೆ, ಎಷ್ಟು ಪ್ರೊಫೆಷನಲ್ ಆಗಿ ಹಾಕಿದ್ದಾರೆ ಟ್ಯಾಟೂನ, ಸ್ಕಿನ್ ಅವ್ರದ್ದು ಹೇಗಿದೆ, ಫಸ್ಟ್ ಸೆಷನ್ ಆದಮೇಲೆ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಇದ್ರ ಮೇಲೆಲ್ಲ ಡಿಪೆಂಡ್.
ಇದೇನು ಸ್ಕಿನ್ ಗಿನ್ ಅಲರ್ಜಿ ಬರಲ್ಲ?
ಏನಾಗುತ್ತೆ ಹೈಜೀನ್ ಮತ್ತು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ಸ್ನ ಯೂಸ್ ಮಾಡಿದಾಗ ಏನು
ಯಾವ ಏಜ್ ಗ್ರೂಪಿಂದ ಯಾವ ಏಜ್ ಗ್ರೂಪ್ ಅಂತ ಹಾಕೊಳ್ಬೋದು ಇದು?
ಏಯ್ಟೀನ್ ಅಬೌವ್ ಏಯ್ಟೀನ್ ಹಾಂ ಹಾಕಬಾರ್ದು, ಯಾಕಂದರೆ ಅದು ಪರ್ಮಿಷನ್ಸ್ ತೊಗೊಂಡು ಬರಬೇಕಾಗುತ್ತೆ.
ಅದಕ್ಕೂ ಚಿಕ್ಕದವ್ರಿಗೆ ಹಾಕಲ್ವ ನೀವು?
ಆ್ಯಂಡ್ ಸಿಕ್ಸ್ಟೀನ್ ಬಿಲೋ ಅಂತೂ ಹಾಕೋದೇ ಇಲ್ಲ, ಹಾಕೋದೇ ಇಲ್ಲ.
ಹಾಂ, ಸಿಕ್ಸ್ಟೀನ್ ಬಿಲೋ.
ಆ್ಯಕ್ಚುಲಿ ಏಯ್ಟೀನ್ ಬಿಲೋನೇ ಹಾಕೋದಿಲ್ಲ.
ಹಾಂ,
ಆದರೂ ಕೆಲವರು ಪೇರೆಂಟ್ಸ್ನ ಕರ್ಕೊಂಬಂದು ಅವ್ರ ಪರ್ಮಿಷನಲ್ಲಿ ಮಾಡಿಸ್ಕೊಳ್ಳೋದು ಓಕೆ ಅಂತ, ಅದು ಸಣ್ಣ ಪುಟ್ಟ ಟ್ಯಾಟೂ
ಸಿಕ್ಸ್ಟೀನ್ ಏಯ್ಟೀನ್ ಬಿಲೋ ಹಾಕಲ್ಲ ನೀವು ಅಲ್ಲ?
ನಾವು ಹಾಕೋದಿಲ್ಲ, ಏಯ್ಟೀನ್ ಬಿಲೋ ಹಾಕೋದು.
ಅಂದರೆ ಏಜ್ ಆದ
ಏಯ್ಟೀನ್ ಎಬೋ ಅದಕ್ಕೇನು ಎಂಡಿಲ್ಲ. ಇವಾಗ ತೀರಾ ತುಂಬ ಏಜ್ ಆಗದಿರೋರು ಬಂದ್ರು ಮಾಡಿಸ್ಕೊಡ್ತೀವಿ.
ಹಂಡ್ರೆಡ್ ಇಯರ್ ತನಕ ಅಂದರೆ minimum cut off age eighteen.
ಹಾಂ, ಕಟ್ ಆಫ್ ಏಜ್ ಅಂದರೆ starting age eighteen, cut off ಅಂತ ಲೆಕ್ಕ ಇಟ್ಕೊಂಡ್ರೆ ಅದೇ ಅಬೋ ಒಂದು ಸೆವೆಂಟಿ ಏಜ್ವರೆಗೂ ಓಕೆ. ಆಮೇಲೆ ಸ್ಕಿನ್ ತುಂಬ ಹಾಂ ಬರ್ತಾರೆ ಸರ್, ಹಾಕಂತ ಇಲ್ಲ.
ಬರ್ತಾರಾ? ಸೀನಿಯರ್ ಸಿಟಿಜನ್ ಯಾರು ಬರ್ತಾರಾ? ಬರ್ತಾರಾ? ಈಗೆಲ್ಲ ಕ್ರೇಜ್ ಬಂದಿದೆ ಹಾಂ, ಹಾಕೊಂತಾರಲ್ಲ ಅವ್ರು.
ಹಾಂ ಹಾಂ
ಹಾಕೊಂಡು ದೇವ್ರದ್ದೇನೋ ಹಾಕೊಂತಾರೆ ಒಂದು.
ಹಾಂ ಅದು ಅವರವರ ಕಾನ್ಸೆಪ್ಟ್ಗೆ ಬಿಟ್ಟಿದ್ದು, ಅವ್ರವ್ರ ಯೋಚನೆ.
ಇಷ್ಟು ಲವ್ವರ್ಸ್ ಜಾಸ್ತಿ ಬರ್ತಾರ ಹಾಕೊಳ್ಳೋದು?
ಆ ರೀತಿಯೂ ಬರ್ತಾರೆ ಸರ್, ಲವರ್ಸು ಬರ್ತಾರೆ.
ಅವ್ರಿಗೆ ಕ್ರೇಜ್ ಇರೋದು.
ಅಂದರೆ ಅದೇ ಅವರು ಲವ್ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಮಾಡೋ ರೀತಿ ಹಾಗಿರುತ್ತೆ. ಸೊ ಅವ್ರು ಅವ್ರನ್ನ ನೇಮ್ ಹಾಕ್ಸ್ಕೊಳ್ಳೋದು, ಇವ್ರು ಅವ್ರ ನೇಮ್ ಹಾಕ್ಸ್ಕೊಳ್ಳೋದು, ಪೋರ್ಟ್ರೇಟ್ ಟ್ಯಾಟೂಸ್ ಅಂದರೆ ಫೇಸ್ ವರ್ಕ್ಸು ಮಾಡಿಸ್ಕೊಳ್ಳೋದು.
ಹಾಂ, ಇವ್ರು ಇವ್ರ ನೇಮ್ ಹಾಕೊಂತಾರೆ ಮಾಡ್ತಾರಲ್ಲ. ಬ್ರೇಕಪ್ ಆದಾಗ ಮತ್ತೆ ರಿಮೂವ್ ಮಾಡಕ್ಕೆ ಬರ್ತಾರೆ.
ಹಾಂ, ಅದೂ ಬರ್ತಾರೆ.
ಹಾಂ ಹಾಂ, ಬರ್ತಾ ಬರ್ತಾರೆ.
ನಾವು ಬೇಡ ಅಂತ ಹೇಳಿರ್ತೀವಿ ಕೆಲವ್ರಿಗೆ, ಅದನ್ನ ಹಾಕ್ಸ್ಕೊಳ್ಳೋಕ್ಕೂ ಬರ್ತಾರೆ, ಆಮೇಲೆ ರಿಮೂವ್ ಮಾಡ್ಸೋಕ್ಕೂ ಬರ್ತಾರೆ.
ಯಾವಾಗ ಮೂಡ್ ಹೆಂಗಿರುತ್ತೆ ಅನ್ನೋ ಹೇಳೋಕ್ಕಾಗಲ್ಲ.
ಹಾಂ, ಮೂಡ್ ಅನ್ನೋದಕ್ಕಿಂತ ಅವ್ರ ಕರೆಂಟ್ ಸಿಚುಯೇಷನ್ ಮೇಲೆ. ಹಾಕ್ಸ್ಕೊಂಡಾದ್ಮೇಲೆ ರಿಲೇಷನ್ಶಿಪ್ ಹಾಗೆ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಬ್ರೇಕಪ್ ಆದಮೇಲೆ ಅವ್ರಿಗೂ ಮದುವೆ ಆಗಬೇಕಾಗಿರುತ್ತೆ, ಆ ಟೈಮಲ್ಲಿ ಬರ್ತಾರೆ.
ಹೌದು ಹೌದು, ಅವ ಇವನು ಬೇರೆ ಕಡೆ ಹೋಗಿರ್ತಾನೆ, ಅವ್ರು ಯಾವುದೋ ಕಡೆ ಕಂಟ್ರಿಗೆ ಹೋಗಿರ್ತಾರೆ.
ಹೌದು.
ನೀವು ಹೆಂಗೆ ಬಂತು ಫೀಲ್ಡ್? ಹೆಂಗೆ ಫೀಲ್ಡ್
ಹಾಂ, ಹೇಳಿದ್ನಲ್ಲ, ಅಂದರೆ ನಾನು ಟ್ಯಾಟೂ ಮಾಡ್ಸೋಕ್ಕೆ ಹೋದಾಗ ನನಗೆ ಮುಂಚೆಯಿಂದನೂ ಆರ್ಟ್ ಮೇಲೆ ಜಾಸ್ತಿ ಪ್ಯಾಷನ್ ಇತ್ತು. ಸೊ ಈ ಫೀಲ್ಡು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು, ಕ್ರಿಯೇಟಿವ್ ಆಗಿದೆ, ತುಂಬ ಚೆನ್ನಾಗಿದೆ.
ಕ್ರಿಯೇಟಿವ್ ಆಗಿದೆ ಅಂತ.
ಆ್ಯಂಡ್ ಯಾಕೆ ಟ್ರೈ ಮಾಡಬಾರ್ದು ಅಂತ ಬಂದಿದ್ದು ಫಸ್ಟ್. ಆಮೇಲೆ ಇದನ್ನೇ ಪ್ರೊಫೆಷನ್ ಆಗಿ ತೊಗೊಂಡು.
ಈಗ ಏನು ಕಂಪ್ಲೇಂಟ್ ಅಂದ್ರೆ ಏನು ಜಾಸ್ತಿ ಕಂಪ್ಲೇಂಟ್ ಬರುತ್ತೆ ನಿಮಗೆ ಈ ಸಬ್ಜೆಕ್ಟಲ್ಲಿ?
ಕಂಪ್ಲೇಂಟ್ಸ್ ಅಂತ ಏನೂ ಬರೋದಿಲ್ಲ. ಈ ಮೇನ್ ಕಂಪ್ಲೇಂಟ್ಸ್ ಅಂತಂದರೆ ಒಳ್ಳೆ ವರ್ಕ್ ಮಾಡಿಲ್ಲ ಅಂತಂದರೆ ಆಬ್ವಿಯಸ್ಲಿ ಅದು ಕಂಪ್ಲೇಂಟೇ ಆಗೋದು. ಅಂದರೆ
ಹಾಂ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಹಾಕಿಲ್ಲ ಅಂತ.
ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಇಲ್ಲ ಅಂತಂದರೆ, ಇವಾಗ ತುಂಬ ಲೋಕಲ್ ಸ್ಟುಡಿಯೋಸ್ ಜಾಸ್ತಿ ಇದೆ.
ಹಾಂ,
ಇವಾಗ ಬೆಂಗಳೂರಲ್ಲಿ ಎರಡು ಸಾವಿರ ಸ್ಟುಡಿಯೋಸ್ ಇದೆ. ಒಂದು hundred to two hundred studios ಒಳ್ಳೆ ಪ್ರೀಮಿಯಂ ಸ್ಟುಡಿಯೋಸ್ ಇರ್ಬೋದು. ಪ್ರೀಮಿಯಂ ಇನ್ the sense ಒಳ್ಳೆ ಹೈಜೀನು ಮತ್ತು ಕ್ವಾಲಿಟಿ ವರ್ಕ್ ಮಾಡೋರು ಇರ್ಬೋದು.
ಸ್ವಲ್ಪ ಹೈ ಎಂಡ್ ಆಗಿದೆ, ಹೈ ಎಂಡ್ ಎಲ್ಲ ಮಾಡಿದ್ದಾರೆ.
ಇನ್ನು ಮಿಕ್ಕಿರೋರು ಮೋಸ್ಟ್ ಆಫ್ ಆಲ್ ಜಾಸ್ತಿ ಅದೇ ರೀತಿ ಇರೋದ್ರಿಂದನೇ ಸ್ವಲ್ಪ ಆರ್ಟಿಸ್ಟ್ಗಳು, ತುಂಬ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ಗಳು ಇರೋದು ಮುಂಬೈಯಲ್ಲೇ.
ಹ್ಞೂ,
ಆ, ಮುಂಬೈ ಬಿಟ್ಟರೆ ಆಮೇಲೆ ಡೆಲ್ಲಿ ಬರುತ್ತೆ. ಮುಂಬೈ, ಡೆಲ್ಲಿ.
ತುಂಬ ಹೈ ಎಂಡ್ ಇದೆ.
ಹಾಂ, ಸೊ ಆ್ಯಕ್ಚುಲಿ ಜಾಸ್ತಿ ಹಾಂ ಜಾಸ್ತಿ ಫಸ್ಟ್ ಎಲ್ಲ ಟ್ರೆಂಡಿಂಗ್ ಇದ್ದಿದ್ದು ಆ ಕಡೆ, ಆ ಸೈಡಿಂದನೇ ಆಮೇಲೆ ಬ್ಯಾಂಗ್ಳೂರ್ಗೆ ಸ್ಟಾರ್ಟ್ ಆಯಿತು.
ಈಗ ಬೆಂಗಳೂರು ಟ್ರೆಂಡಿಂಗ್ ಬರ್ತಾ ಇದೆ. ಈ I T B T ಅವರು ಸ್ವಲ್ಪ ಈ ಕಡೆ ಫೋಕಸ್ ಮಾಡ್ತಾರೆ.
ಹಾಂ, ಬರ್ತಾರೆ sir, ಬರ್ತಾರೆ ಬರ್ತಾರೆ.
I T B T ಫೀಲ್ಡ್ನವರು
ಹಾಂ, ಬರ್ತಾರೆ.
ಬರ್ತಾರೆ. ಹ್ಞೂ, ಅಂದರೆ ಅವ್ರವ್ರ ಇಷ್ಟ ಬಂದಂಗೆ. ಆಲ್ಮೋಸ್ಟ್ ಕೆಲವರು ಅವರು ಹೀರೋ ಫ್ಯಾನ್ಸ್ಗಳು ಅವ್ರ ಹೀರೋಗಳ ಬಗ್ಗೆ ಮಾಡ್ಕೊತಾರೆ ಕೆಲವರು.
ಹಾಂ, ಅದು ಅವ್ರವ್ರ ಲೈಕ್ಸ್ ಪ್ರಕಾರ ಸರ್. ಈಗ ಈಗ ಆ ಥರ ಮಾಡಿಸೋದು ತುಂಬ ಕಮ್ಮಿನೇ. ಆ, ಮುಂಚೆ ಇದ್ರೆ ಜಾಸ್ತಿ ಗೊತ್ತಿಲ್ಲ, ಬಟ್ ಈಗ ತುಂಬ ಕಮ್ಮಿ.
ಪುನೀತ್ ಅಲ್ವಾ? ಪುನೀತ್ ಬಗ್ಗೆ ತುಂಬ ಏನೋ ಟ್ಯಾಟೂ ಮಾಡಿಸ್ಕೊಂಡಿದ್ದಾರೆ ಪುನೀತ್.
ಹಾಂ, ಮಾಡಿಸ್ಕೊಂಡಿದ್ದಾರೆ. ಅವ್ರ ಫ್ಯಾನ್ಸ್ ಇರ್ತಾರಲ್ಲ, ತುಂಬ ಡೈಹಾರ್ಡ್ ಫ್ಯಾನ್ಸ್ ಇರ್ತಾರಲ್ಲ, ಅವ್ರನ್ನ ತುಂಬ ಇಷ್ಟಪಡೋರು, ಅವ್ರು ಮಾಡಿಸ್ತಾರೆ.
ಹೌದು,
ನೇಮ್ ಆಗಿರ್ಬೋದು, ಅವ್ರ ಫೋಟೋ ಆಗಿರ್ಬೋದು, ಹಾಂ, ಆ ರೀತಿ ಮಾಡಿಸ್ತಾರೆ.
ಫೋಟೋಸ್ ಎಲ್ಲ
ನೇಮ್
ರಾಜ್
ಕೆಲವರು ಹಾರ್ಟಲ್ಲೆಲ್ಲ ಮಾಡ್ಕೊಂಡಿದ್ದಾರೆ.
ಜಾಸ್ತಿ ಮಾಡಿಸ್ತಾರೆ. ಹೌದು.
ರಾಜ್ಕುಮಾರ್ ಅವ್ರದ್ದು ಜಾಸ್ತಿ ಹಾಕ್ಸ್ಕೊತಾರಲ್ಲ.
ಹಾಂ, ಹಾಕ್ಸ್ಕೋತಾರೆ ಸರ್. ಎಲ್ಲ ಹೀರೋಸ್ದು ಯಾರ್ಯಾರು ಅವ್ರವ್ರ ಫ್ಯಾನ್ ಫಾಲೋಯಿಂಗ್ ಹೇಗಿದೆಯೋ ಆ ರೀತಿ ಬಂದು ಕೇಳ್ಬಿಟ್ಟು ಟ್ಯಾಟೂ ಮಾಡಿಸ್ಕೊಂಡು ಹೋಗ್ತಾರೆ.
ಮಾಡ್ಕೊಂತಾರೆ.
ಅಂದರೆ ಇಲ್ಲಿ ಬಂದು ಒಂದು ಟೂ ಇಯರ್ಸ್ ಆಯ್ತು ಅಷ್ಟೇ.
ಟೆನ್ ಇಯರ್ಸ್ ಅದು ಎಲ್ಲಿ ಮಾಡಿದ್ರು ಫಸ್ಟು?
ಮುಂಚೆ ಅಲ್ಲಿ ರೈಲ್ವೆ ಸ್ಟೇಷನ್ ಬಸ್ ಸ್ಟಾಪ್ ಹತ್ರ, ಅವಾಗ ಚಿಕ್ಕದಾಗಿತ್ತು.
ಈಗ ಸ್ವಲ್ಪ large large ಸ್ಕೇಲಲ್ಲಿ ಮಾಡ್ತಾ ಇದ್ದೀರಿ.
ಇವಾಗ ದೊಡ್ಡದಾಗಿ ಮಾಡಿ full ground first second ಎಲ್ಲ ತೊಗೊಂಡು.
ಮತ್ತು ಬೇರೆ ಬ್ರ್ಯಾಂಚ್ ಏನು ಮಾಡೋ ಪ್ಲ್ಯಾನ್ ಇದೆಯಾ?
ಹಾಂ, ಇದೆ ಸರ್, ನೆಕ್ಸ್ಟ್ ವರ್ಷ ಮಾಡ್ತೀವಿ.
ಎಲ್ಲಿ ಬೆಂಗಳೂರಲ್ಲೇ ಮಾಡ್ತೀರಾ ಅಥವಾ ಔಟ್ ಆಫ್?
ಬ್ಯಾಂಗ್ಳೂರೇ, ಬ್ಯಾಂಗ್ಳೂರ್ ಬ್ಯಾಂಗ್ಳೂರಲ್ಲೇ ಮಲ್ಟಿಪಲ್ ಬ್ರಾಂಚಸ್ ಮಾಡೋ ಯೋಚನೆ ಇದೆ. ಯಾಕಂದರೆ ಇಲ್ಲಿರೋರು ತುಂಬ ದೂರಕ್ಕೆ ಹೋಗಲ್ಲ, ದೂರ ಇರೋರು ಇಲ್ಲಿಗೆ ಬರಲ್ಲ.
ಹೌದು, ಟ್ರಾಫಿಕ್
ಬ್ಯಾಂಗ್ಳೂರು ತುಂಬ ದೊಡ್ಡದಿದೆಯಲ್ಲ.
ಈಗ ಇಲ್ಲ ಆದಮೇಲೆ ಟೈರ್ ಟು ಸಿಟಿ ಆ ಥರ ಎಲ್ಲ ಟಾರ್ಗೆಟ್ ಮಾಡ್ಬೋದು ನೀವು.
ಹಾಂ, ಅಂದರೆ ಇವಾಗ ಮಾರತಹಳ್ಳಿ, ಕೋರಮಂಗಲ, ಇಂದಿರಾನಗರ ಆ ರೀತಿ.
ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ ಆ ಥರ ಇದ್ರದ್ದು ನಿಮ್ಮ ಒಂದು ಚೈನ್ ಆಫ್ ಇದು ಮಾಡೋದು.
ಹೌದು ಹೌದು ಹೌದು.
ಮತ್ತು ಫ್ರಾಂಚೈಸಿನೂ ಕೊಡ್ತೀರಾ ನಿಮ್ಮದು?
ಇಲ್ಲ
ಇದು ಮೈಲ್ಸ್ಟೋನ್ ಟ್ಯಾಸ್ ಟ್ಯಾಟೂಸ್ ಅಂತ ಮಾಡಿದ್ರೆ ಯಾವ್ದಾದ್ರು ನೀವು?
ಸರ್, ಅಂದರೆ
ಅಂದರೆ ಒಂದು ಬಿಗ್ ವೇನಲ್ಲಿ ಯಾವುದು ಟ್ಯಾಟೂಸ್ ಮಾಡಿದ್ರೆ?
ಮಾಡಿದ್ದೀವಿ, ಫುಲ್ ಫುಲ್ ಸ್ಲೀವ್ಸ್ ಎಲ್ಲ ಮಾಡಿದ್ದೀವಿ.
ಮಾಡಿದ್ರಾ?
ಹಾಂ, ನಾವು ಕಾಂಪಿಟೇಷನಲ್ಲೂ ಮಾಡಿದ್ದೀವಿ, ಅದಕ್ಕೆ ಪ್ರೈಸಸ್ಸು ಬಂದಿದೆ, ಅವಾರ್ಡ್ಸು ಬಂದಿದೆ.
ಕಾಂಪಿಟೇಷನ್ ಎಲ್ಲಿ ಎಲ್ಲಿ?
ಬ್ಯಾಂಗ್ಳೂರಲ್ಲಿ ಒಂದು ಮಾಡಿದ್ವಿ, ಮತ್ತು ಮಧ್ಯಪ್ರದೇಶ್ ಇಂಡೋರಲ್ಲಿ ಒಂದು ಕಾಂಪಿಟೇಷನ್ ಮಾಡಿದ್ವಿ.
ಓ, ಕಾಂಪಿಟೇಷನ್ ನಿಮ್ಗೆ ಪ್ರೈಸು ಬಂದಿದೆ.
ಹಾಂ, ಎರಡು ಕಾಂಪಿಟೇಷನ್ ಮಾಡಿದ್ವಿ, ಎರಡು ಕಾಂಪಿಟೇಷನ್ಲೂ ಒಂದೊಂದು ಪ್ರೈಸ್ ಬಂತು ನಮಗೆ.
ಫುಲ್ ಸ್ಲೀವ್ಸ್ ಮಾಡಿದ್ರಾ? ಓ, ಬಂದಿದ್ದಾ?
ಹಾಂ.
ಅಂದರೆ ನಿಮ್ಮದು ಒಂದು.